ಕೆಸಿ ವ್ಯಾಲಿ ನೀರು ಜಮೀನುಗಳಿಗೆ ನುಗ್ಗಿದ ಪರಿಣಾಮವಾಗಿ ಭಾರೀ ಬೆಳೆ ಹಾನಿಯಾಗಿದ್ದು, ಹಾನಿಗೊಳಗಾದ ಪ್ರದೇಶಗಳಿಗೆ ಕೋಲಾರ ಸಂಸದ ಮಲ್ಲೇಶ್ ಬಾಬು ಮತ್ತು ಶಾಸಕ ಜಿಕೆ VenkataShivaReddy ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಅವರು ಅಧಿಕಾರಿಗಳು ಮತ್ತು ಕೆಸಿ ವ್ಯಾಲಿ ಗುತ್ತಿಗೆದಾರರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಹೋಳೂರು ಹೋಬಳಿಯ ಕುಡುವನಹಳ್ಳಿ ಗ್ರಾಮದ ಬಳಿ ಹಾದು ಹೋಗಿರುವ ಕೆಸಿ ವ್ಯಾಲಿ ನೀರು ಹರಿಯುವ ಸ್ಥಳಕ್ಕೆ ಜನಪ್ರತಿನಿಧಿಗಳು ಭೇಟಿ ನೀಡಿದರು. ಸಂಸದ ಮಲ್ಲೇಶ್ ಬಾಬು ಮಾತನಾಡಿ, ಕೆಸಿ ವ್ಯಾಲಿ ನೀರು ಮತ್ತು ಮಳೆ ನೀರು ಒಟ್ಟಿಗೆ ಸೇರಿ ಹರಿಯುವ ಕಾಲುವೆಗಳನ್ನು ಸಮರ್ಪಕವಾಗಿ ಅಭಿವೃದ್ಧಿಪಡಿಸದ ಕಾರಣ ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ನಾಶವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕೂಡಲೇ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಕಾಲುವೆಗಳನ್ನು ಅಭಿವೃದ್ಧಿಪಡಿಸುವಂತೆ ಸೂಚನೆ ನೀಡಿದರು. ಶಾಸಕ ಜಿಕೆ VenkataShivaReddy ಮಾತನಾಡಿ, ಮುದವಾಡಿ ಕೆರೆಯ ಕೋಡಿಯಿಂದ ಹಾದು ಹೋಗುವ ಕಾಲುವೆಗಳು ಸಂಪೂರ್ಣವಾಗಿ ಗಿಡಗಂಟೆಗಳಿಂದ ತುಂಬಿಕೊಂಡಿವೆ. ಇದರಿಂದ ನೀರು ಸರಾಗವಾಗಿ ಹರಿಯದೆ ರೈತರ ಜಮೀನುಗಳಿಗೆ ನುಗ್ಗಿದೆ. ಈ ಕುರಿತು ಅಧಿಕಾರಿಗಳೊಂದಿಗೆ ಮಾತನಾಡುತ್ತಿದ್ದೇನೆ. ಎರಡು ಮೂರು ದಿನಗಳಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಿದ್ದಾರೆ. ತದನಂತರ ಕಾಲುವೆಗಳನ್ನು ಅಭಿವೃದ್ಧಿಪಡಿಸಿ ನೀರು ಜಮೀನುಗಳಿಗೆ ನುಗ್ಗದಂತೆ ತಡೆಗೋಡೆ ನಿರ್ಮಾಣ ಮಾಡುವ ಕೆಲಸವನ್ನ ಕೈಗೆತ್ತಿಕೊಳ್ಳಲಾಗುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಬೆಸ್ತನಹಳ್ಳಿ ಗ್ರಾಮಸ್ಥರು ಬಸ್ ಸೌಕರ್ಯ ಮತ್ತು ರಸ್ತೆ ಸಮಸ್ಯೆಗಳ ಕುರಿತು ಮನವಿ ಸಲ್ಲಿಸಿದರು. ಇದಕ್ಕೆ ಸ್ಪಂದಿಸಿದ ಶಾಸಕ ಜಿಕೆ VenkataShivaReddy ಅವರು ಕೂಡಲೇ ಬಸ್ ವ್ಯವಸ್ಥೆ ಕಲ್ಪಿಸುವುದಾಗಿ ಮತ್ತು ರಸ್ತೆ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಗ್ರಾಮಸ್ಥರಿಗೆ ಭರವಸೆ ನೀಡಿದರು.
ಮಾಡಿ ಆ ಬ- ಮೊದಲಿನಿಂದ ಇರುವ ಕಾಲುವೆ ಇದೆ, ಅದನ್ನು ನೀವು ಆ, ಒಂದು ಒಂದು ಬೇಸಾಗಿ ತಗೊಂಡು ಅದನ್ನೇ ನೀವು ಬಂದೋಬಸ್ತ್ ಮಾಡಿದ್ರೆ ಸಾಕು. ಇವತ್ತು ನೋಡಿ, ತಾವು ತಮಗೂ ನೀವು ಹಳ್ಳಿ ಹಳ್ಳಿಯಿಂದ ಬಂದವರು, ನಿಮ್ಗೆ ಗೊತ್ತು. ಹಾಂ, ಮೂವತ್ತು ಅಡಿ ಅಗಲ ಮಾಡಿದರೆ ಸಾಕು, ಎಂಟು ಅಡಿ ಹೈಟ್ ಮಾಡಿದರೆ ಸಾಕು.
ಮೂವತ್ತಡಿ ಅಗಲ ಮಾಡಿದ್ರೆ ಸಾಕು, ಮೂವತ್ತಡಿ ಯಾರಿಗೂ ತೊಂದರೆ ಆಗಲ್ಲ.
ಜೆ ಟಿ ಎಮ್ ಸಂದ್ರ ಆಲ್ವಟ್ಟ ನಾವೇ ಸ್ವಂತ ಮಾಡಿಸಿದ್ದೀವಿ ಕ್ಲೀನ್ ಮಾಡಿ.
ಹ್ಞೂ ಎಲ್ಲ ಎಲ್ಲ ಹ್ಞೂ ಕೆಲವು ಕಡೆ ಪಾಪ ರೈತರು ಸ್ವಂತ ಮಾಡಿಬಿಟ್ಟಿದ್ದಾರೆ. ಹ್ಞೂ, ಅಂದ್ರೆ ಆ ಹಳ್ಳಿ ಕಡೆ.
ಚೌಡರೆಡ್ಡಿ ಹೋಗಿ ಭೇಟಿ ಮಾಡಿದ್ರು,
ಹ್ಞೂ, ಸ್ವಲ್ಪ ದಯ ದಯಮಾಡಿ ತಾವು ಇನ್ಸ್ ಇನ್ಸ್ಪೆಕ್ಟ್ ಮಾಡಿ ಇಮಿಡಿಯೇಟಾಗಿ ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳಿ.
ದುಡ್ಡಿಲ್ಲ ಅಂತಾರೆ. ಮೊನ್ನೆ ಜೆ ಸಿ ಭೇಟಿ.
ಯಾಕಂದರೆ two two years back same problem ಆಗಿತ್ತು. ಅವಾಗ ಅವಾಗ ಏನು ಆ್ಯಕ್ಷನ್ ತಗೊಳ್ಳಿಲ್ಲ. ಅವಾಗ ತಗೊಳ್ಳದೆ ಇರೋದೇ ಇವಾಗ ಈ ಈ ಅವಾಂತರ. ಹಾಂ, ದಯ ದಯಮಾಡಿ ನೋಡಿ brother, please. Okay, thank you.
ಮಾಡಿ ಅವತ್ತು ನೀವು ಹೇಳಿದಾಗ ಹಂಗೆ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಏನೇನೋ ಬೇರೆ ಬೇರೆ ಆ, ಕಾರ್ಯ ಕಾರ್ಯಕ್ರಮಗಳಾಯಿತು. ಅದು ಹೇಳಕ್ಕೆ ನನಗೆ ಇಷ್ಟ ಇಲ್ಲ. ಬಟ್ ಏನಂದರೆ ರೈತರದ್ದು ಎಲ್ಲೋ ಒಂದು ಕಡೆ ಆತಂಕ ಆದಾಗ ಅವತ್ತು ಬೆಳಿಗ್ಗೆನೇ ಫೋನ್ ಮಾಡಿದರು, ಪ್ರೆಸ್ ಅವರು ಫೋನ್ ಮಾಡಿದರು, ಎಲ್ಲ ಫೋನ್ ಮಾಡಿದರು. ಆವಾಗಲೇ ನಾನು ಫೋನ್ ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಫೋನ್ ಮಾಡಿ ಸರ್ವೆ ಮಾಡಿಸಿ ಬೇಗ ಅಂತ ಹೇಳಿದ್ದೀನಿ. ಅದು ನಡೀತಾ ಇದೆ. ಬಟ್ ಇವಾಗ ಇದು ಏನು ಅವಾಂತರ ಆಗಿದೆಯೋ ಇಲ್ಲಿ, ಏನು ನಮ್ಮ ಇವರು ವಾಟರ್ ಫ್ಲೋ ಎಸ್ ಅಗ್ರಹಾರಿಂದ ವಾಟರ್ ಫ್ಲೋ ಕೆಳಗಡೆ ಹೋಗುತ್ತೋ, ಇದೆಲ್ಲ ಮ್ಯಾನ್ ಮೇಡ್ ಡಿಸ್ಟ್ರಕ್ಷನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏ ನಮ್ಮ ಈ ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರಲ್ಲ,
ಏನು ಕೆ ಸಿ ವ್ಯಾಲಿ ಅವರು ಅಲ್ಲಿಂದ ಕೆ ಸಿ ವ್ಯಾಲಿ ನೀರು ಬಿಟ್ಟಾಗ ವಾಟರ್ ಫ್ಲೋ ಹೆಂಗೆ ಹೋಗುತ್ತೆ, ಬೇರೆ ನೆಕ್ಸ್ಟ್ ಕೆರೆಗೆ ಹೆಂಗೆ ಹೋಗುತ್ತೆ ಹೆಂಗೆ ಹೋಗುತ್ತೆ, ಅದನ್ನು ಆ ಕಾಲುವೆ ರೆಡಿ ಮಾಡಬೇಕಾಗಿತ್ತು. ಆ ಕಾಲುವೆ ರೆಡಿ ಮಾಡದೆ ಇವಾಗ ಹೇಳ್ದಂಗೆ ನಮ್ಮ ಶಾಸಕರು ಪೈಪ್ ಲೈನ್ಗಳು ಹಾಕ್ಕೊಂಡು ಹೋಗ್ತಾರೆ ಫೇಸ್ ಟೂಗೆ.
ಎಲ್ಲಿ ನೋಡಿದ್ರು ಪೈಪ್ಲೈನ್ ಇದೆ.
ಅದು ಅದೇನೋ ಉಪಯೋಗ ಆಗಲ್ಲ.
ಇದೇ ಗೊತ್ತಾ, ನಾವು ಇದು ಇದೊಂದು ಒಂದಲ್ಲ ಇದು.
ಇವಾಗ ನೀರು ಎಲ್ಲಿ ಹರಿತಾ ಇದೆಯೋ ನೀರೆಲ್ಲಿ ಹರಿತಾ ಇದೆಯೋ ಅದಕ್ಕೆ ವಾಟರ್ ಫ್ಲೋ ಕರೆಕ್ಟಾಗಿ ಹೋಗಂಗೆ ಮಾಡೋದು ಜವಾಬ್ದಾರಿ ಆ ಜವಾಬ್ದಾರಿ ಅದು ಕೆ ಸಿ ವ್ಯಾಲಿ ಅವ್ರದ್ದು ಏನು ಒಂದು ಪ್ರೋಗ್ರಾಮ್ ಮಾಡಿದಾರೋ ಅದರಲ್ಲಿದೆ.
ಅಗಲ ಮಾಡಿಬಿಟ್ರೆ ಅಗಲ ಮಾಡಿಬಿಟ್ರೆ.
ಅದು ಬಿಟ್ಬಿಟ್ಟು ನಾವು ಬೇರೆ ಎಲ್ಲೋ ಒಂದು ಕಡೆ ನೀವು ಪೈಪ್ಲೈನ್ ಹಾಕ್ತೀವಿ ಫೇಸ್ ಟೂ ಅಲ್ಲಿ, ಎಲ್ಲಿ ರೋಜಾರ್ಪಲ್ಲಿ ಆ ಕಡೆ ಎಲ್ಲ ಹಾಕ್ತೀವಿ ಅಂದರೆ, ಆಮೇಲೆ ಎಲ್ಲಿ ಸೋಮ್ಯಾಜ್ಲಲ್ಲಿ ಆ ಕಡೆ ಎಲ್ಲ ಹಾಕ್ತೀವಿ ಅಂದರೆ, ಶ್ರೀನಿವಾಸಪುರ ಟೌನಲ್ಲಿ ಅಂದರೆ ಅದೆಲ್ಲ ಉಪಯೋಗ ಇಲ್ಲ.
ಶ್ರೀನಿವಾಸಪುರ ಟೌನಲ್ಲಿ ಹಾಕಿಲ್ವಾ? ಟೌನಲ್ಲಿ ಅದೇನು ಟೌನಲ್ಲಿ ಹಾಕಿರೋದು
ಎಲ್ಲಿ ನೀರು ಹೋಗ್ತಾ ಇದೆಯೋ ಅದನ್ನು ಫಸ್ಟು ರೆಡಿ ಮಾಡಬೇಕು ಅಂತ ಒಂದು ಆಗ್ರಹ ಮಾಡ್ತೀವಿ. ಏನು ನೆಕ್ಸ್ಟು ಹದಿಮೂರನೇ ತಾರೀಕು ದಿಶಾ ಮೀಟಿಂಗ್ ಇದೆಯೋ ಅದರಲ್ಲೂ ಈ ಕ್ವೆಶ್ಚನ್ ರೇಸ್ ಮಾಡಿ, ಶಾಸಕರು ಇರ್ತಾರೆ ಅವತ್ತು, ಇದನ್ನು ಒಂದು ಡಿಸ್ಕಸ್ ಮಾಡಿ ಅದನ್ನು ಹೆಂಗೆ ಎಷ್ಟು ಎಷ್ಟು ಬೇಗ ಆಗುತ್ತೆ ಒಂದು ಒಳ್ಳೆಯ ರೂಪ ತರಬೇಕು, ಮತ್ತು ರೈತರಿಗೆ ಏನೋ ಅನ್ ಅವಾಂತರ ಆಗ್ ಆಗಬಾರ್ದು, ಬೇರೆ ಏನೋ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮಾಧ್ಯಮ ಮುಖಾಂತರದಿಂದ. ರೈತರು ದಯವಿಟ್ಟು ನೀವೇನು ಆತಂಕ ಪಡಬೇಡಿ. ಏನು ಆ ದಿಶಾ ಮೀಟಿಂಗ್ ಆಗುತ್ತೆ ಆವಾಗಲೇ ಅವರಿಗೆ ಏನೇನು ಫಂಡ್ಸ್ ಬೇಕೋ ಏನು ಅಂತ ಯಾರಿಗೆ ಮಾಡಬೇಕಾಗುತ್ತೋ, ಪ್ರಿನ್ಸಿಪಲ್ ಸೆಕ್ರೆಟರಿ ಮೈನರ್ ಇರಿಗೇಷನ್ನು ಇಲ್ಲಾಂದರೆ ಯಾರ್ದು K C valley executive engineer ಯಾರಿದ್ದಾರೋ ಅವ್ರನ್ನೆಲ್ಲ ನೋಡಿಕೊಂಡು ಆ ಒಂದು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದಾರ ವಾಟ್ಸಪ್ ಕಾಲ್ చేయరా? ಅರ್ಥವೇ ಇಲ್ಲ ನನಗೆ. ఎవరు ಇರಿಗೇಷನ್.